ಏನು ಸಮಸ್ಯೆ ಏನು, ಯಾಕೆ ನಿಮ್ಮ ದಾರಿಗಳು ಏನು ಸಮಸ್ಯೆ ಆಗಿರೋದು ಕರೆಕ್ಟಾಗಿ ಹೇಳಿ.
ಸರ್, ಇದು ನಾವು ಬಾವಿ ಹತ್ರಕ್ಕೆ ಹೋಗೋ ದಾರಿ ಇದು. ಅಪ್ಕೊಂಡನಹಳ್ಳಿಯಿಂದ ನಮ್ಮ ಜಮೀನುಗಳಿಗೆ ಹೋಗುವಂಥ ದಾರಿ ಇದು. ಸುಮಾರು ನಮ್ಮ ತಾತಂದ್ರ ಕಾಲದಿಂದ ಇರುವಂಥ ದಾರಿ ಇದು. ಎಲ್ಲೂ ಸಮಸ್ಯೆ ಇಲ್ಲ. ಆವಾಗಲಿಂದ ಎತ್ತಿನ ಗಾಡಿ ಹೋಗ್ತಾ ಇರೋ ಕಡೆಯಿಂದ ನಮ್ಮ ತಾತ ಇಲ್ಲಿ ಬಂಡೆಗಳು ಎಲ್ಲ ಓಡಿಸ್ಕೊಂಡು ಬರ್ತಾ ಇದ್ದಿದ್ದು ಇಲ್ಲೇ ಇದೇ ದಾರಿಯಲ್ಲಿ. ಒಂದು ನೂರಾರು ವರ್ಷಗಳ ಹಿಂದ್ಗಡೆಯಿಂದ, ನಮ್ಮ ತಾತಂದ್ರ ಕಾಲದಿಂದ ಆವಾಗಲಿಂದ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ ದಾರಿ. ಯಾರು ಇದುವರೆಗೂ ಇದ್ರ ಬಗ್ಗೆ ಪ್ರಸ್ತಾವನೆಯೇ ಇಲ್ಲ. ಇದು ಈರಪ್ಪ ಅವರು ಕೊಟ್ಟು, ಇದು ಜಮೀನು ಈರಪ್ಪ ಅವ್ರದ್ದು. ಇದು ಇವ್ರು ಚಂದ್ರಶೇಖರನ್ ಅವ್ರಿಗೆ ಮಾರಾಕ್ ಬಿಟ್ಟಿದ್ದಾರೆ. ಅವರು ಕೂಡ ಅಷ್ಟೇ, ಅವ್ರ ಜಮೀನಂತೂ ನೋಡ್ಕೊಳ್ತಾ ಇದ್ರು ಅಷ್ಟೇ. ದಾರಿಯಲ್ಲಿ ನಾವು ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಈ ಕೆಲವು ದಿನಗಳ ಹಿಂದೆ ಇದನ್ನು ಇದು ಮಾಡಿದ್ರು, ಡೆಮಾಲಿಷ್ ಮಾಡಿದ್ರು. ಇದೆಲ್ಲ ಕಿತ್ತಾಕ್ಬಿಟ್ಟು, ದಾರಿ ಎಲ್ಲ ಕಿತ್ತಾಕ್ಬಿಟ್ಟು ಇದು ಮಾಡಿದ್ರು, ದಾರಿ ಮಾಡಿದ್ರು. ಮತ್ತೆ ಹೆಂಗಿದ್ದಿದ್ದು ದಾರಿ ಹಂಗೆ ಮಾಡಿದ್ದಾರೆ ನೋಡಿ, ಬೇಕಾದ್ರೆ ಹಿಂದ್ಗಡೆಗೆ ಮಾಡಿ ನೋಡಿ, ಯಾಕರೆ ದಾರಿ ಹೆಂಗಿದ್ದು ಹಂಗೆ ದಾರಿ ಮಾಡಿದ್ದಾರೆ. ಅದೇ ದಾರಿಯಲ್ಲಿ ಹೋಗ್ತಾ ಇದ್ವಿ, ಬರ್ತಿದ್ವಿ. ಯಾಕೆಂದರೆ ನಾವು ಡೈಲಿ ಬರೋದು ಹೋಗೋದು ಇದೇ ದಾರಿಯಲ್ಲೇ. ಆದ್ದರಿಂದ ಡೈಲಿ ಮಾಡಿಕೊಟ್ಟಿದ್ದಾರೆ. ಈ ಒಂದು 5 ದಿನ ಆಯ್ತು ಇದು. ಮೊನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ವಿ, ದಾರಿ ಮುಚ್ಚಾಕಿದ ತಕ್ಷಣವೇ ವಿಡಿಯೋ ಮಾಡಿದ್ವಿ. ನಾವು ಹಾಲು ಎತ್ಕೊಂಡು ಬರೋದು ಈ ಕಡೆ ಎಲ್ಲ ಇದೇ ದಾರಿಯಲ್ಲೇ ವಿಡಿಯೋ ಮಾಡಿದ್ವಿ. 5 ದಿನ ಆಗಿದೆ, ಈ ಕಡೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. 1.5 ಕಿಲೋಮೀಟ್ರ್ ಇದೆ ನಮ್ಮದು ಊರಿಗೆ ಹೋಗೋದಕ್ಕೆ. ಡೈಲಿ ಬರಬೇಕು, ಡೈಲಿ ಹೋಗಬೇಕು, ಹಾಲು ಎತ್ಕೊಂಡು ಬರಬೇಕು ನೋಡಿ.
ಸರ್, ನನಗೆ 38 ವರ್ಷ. ನಾನು ಗಣೇಶ್ ಅಂತ, ಇದೇ ಊರದವನು. ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ. ಈ ಬೆಟ್ಟ ಗುಡ್ಡಗಳೆಲ್ಲ ನಾವು ಹಸುಗಳು ಮೇಯಿಸ್ತಾ ಇದ್ವಿ ಒಂದ್ ಟೈಮ್ನಲ್ಲಿ. 10-20 ಹಸು ಬಿಟ್ಬಿಟ್ರೆ 2 ಕಿಲೋಮೀಟರ್ ತನಕ ಮೇಯ್ಕೊಂಡು ಹೋಗ್ತಾ ಇತ್ತು. ಓಕೆನಾ? ಅದಲ್ಲದೆ ಒಂದು ವಿದ್ಯಾವಂತನಾಗಿ ಇವ್ರ ಎರಡು ಕುಟುಂಬದವರು ಕಿತ್ತಾಡ್ಕೊಳ್ಳೋದು ನೋಡಿ ನನಗೆ ಒಂದ್ ಕಡೆ ನಗು. ಏನಕ್ಕಂದ್ರೆ ಈ ಊರು, ನಮ್ಮೂರು ಎಂಟ್ರೆನ್ಸ್ ಇಂದ ಹಿಡಿದು ಇಲ್ಲಿ ಬಾಯ್ಕೊಂಡ್ ಗಂಗಮ್ಮ ಅಂತ ಒಂದು ದೇವಸ್ಥಾನ ಇದೆ, ಈ ಕಾರ್ನರ್ ನಲ್ಲಿದೆ. ಇಲ್ಲಿಗೆ ಮತ್ತೆ ಈ ಬೆಟ್ಟದಲ್ಲಿ ಒಂದು 200 ಎಕರೆ ಜಮೀನಿದೆ, ಸುಮಾರು ಕುಟುಂಬದವ್ರದ್ದೆಲ್ಲ ಜಮೀನುಗಳಿದಾವೆ. ಈ ಬೋರ್ಬಂಡ ಈ ಮೇಲೆ ಬರೋದು ಗೌರ್ಮೆಂಟ್ ರಸ್ತೆ, 24 ಅಡಿ ರಸ್ತೆ ಪೇಪರ್ನಲ್ಲಿದೆ, ನಕಾಸೆನಲ್ಲಿದೆ. ಅದು ಮಾಡ್ಕೊಂಡ್ರೆ ಇವ್ರಿಗೆಲ್ರಿಗೂ ಯಾವುದೇ ಸಮಸ್ಯೆ ಆಗಲ್ಲ. ಫಸ್ಟ್ ಸರ್ಕಾರಿ ರಸ್ತೆ ಮಾಡ್ಬಿಡ್ಲಿ. ಮಾಡ್ಬಿಟ್ಮೇಲೆ ಅಕ್ಕಪಕ್ಕ ಆ ಸೈಡ್ ಈ ಸೈಡ್ ಇರೋರ್ಗೆ ಏನಾದ್ರು ಮತ್ತೆ ಕೂಡ ಅನಾನುಕೂಲ ಆದ್ರೆ ಅಲ್ಲಿಂದ ಮೈನ್ ರೋಡ್ ಇಂದ ಕನೆಕ್ಟ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಒಂದೂರಿಂದ 76 ದಾರಿಗಳು, ಕೌಲ್ ದಾರಿಗಳು ಸೃಷ್ಟಿ ಮಾಡಕ್ ಆಗಲ್ಲ. ಒಂದು ಮೈನ್ ರಸ್ತೆ, ಅದರಿಂದ ಸಪ್ರೇಟ್ ಸಪ್ರೇಟ್ ಯಾರ್ಯಾರ ಸೌಕರ್ಯ ಆಗಿಲ್ಲ ಅಂದ್ರೆ ಆ ಕಡೆ ಹೋಗೋರ್ಗು ಈ ಕಡೆ ಹೋಗೋರ್ಗು ಅಲ್ಲಿಂದ ಮಾಡ್ಕೋಬೇಕು ಒಂದು. ಸೆಕೆಂಡ್, ಈ ರಸ್ತೆಗೆ ಬರ್ತೀನಿ. ಇದು ಇವಾಗ ಇದೇನು ಕ್ಲೋಸ್ ಮಾಡಿದಾರಲ್ಲ, ಈ ರಸ್ತೆ ಸುಮಾರು ನನ್ಗೆ ಗೊತ್ತಿರೋ ಹಂಗೆ 30-35ರಿಂದ ಇದೆ ಇದು, ಓಕೆನಾ? ಈ ರಸ್ತೆ ಇವರು ಎರಡು ಕುಟುಂಬ ಆ ಕಡೆ ಏನೋ ಗಲಾಟೆ ಮಾಡ್ಕೊಂಡಿರೋದು ಗೊತ್ತು ನನಗೆ. ಅದನ್ನ ಗಲಾಟೆ ಮಾಡ್ಕೊಂಡಿರೋದು ಅದನ್ನು ಪರಿಹಾರ ಮಾಡ್ಕೊಳ್ಳಿ, ಓಕೆ. ಸ್ವಲ್ಪ ಹೆಚ್ಚು ಕಮ್ಮಿ ಇಬ್ರು ಕುತ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಈ ಓಲ್ಡ್ ರಸ್ತೆ 40-50 ವರ್ಷ ಮೇಲೆಯಿಂದ ಇರೋ ರಸ್ತೆಗೆ ಕಲ್ಲು ಹಾಕೋದು ಯಾರೇ ಮಾಡಿದ್ರು ಕೂಡ ಇದು ಕ್ಷಮಿಸುವಂತದ್ದಲ್ಲ, ತಪ್ಪು ತಪ್ಪೇ. ನಾನು ಅವ್ರ ಕಡೆನೂ ಅಲ್ಲ, ಇವ್ರ ಕಡೆನೂ ಅಲ್ಲ, ಒಂದು ಊರಿನ ಶ್ರೇಯೋಭಿಲಾಷಿಯಾಗಿ ಈ ಮಾತು ಹೇಳ್ತಾ ಇದ್ದೀನಿ.
ವಾಡಿಕೆ ದಾರಿಗಳಿಗೆ ಕಲ್ಲು.
ಎಷ್ಟು ಇಮಿಡಿಯೇಟ್ ಆಗಿ ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಯಾರೇ ಇದ್ರು ಬಂದು ತೆರವುಗೊಳಿಸ್ಬೇಕು ಒಂದು. ಸೆಕೆಂಡ್, ಅಲ್ಲಿ ಇಲ್ಲಿ ರೋಡ್ಗಳು ಮಾಡೋಕ್ಕಿಂತ ಮೊದಲು ಗೌರ್ಮೆಂಟ್ ರಸ್ತೆ ಮಾಡ್ಲಿ ಫಸ್ಟ್. ಗೌರ್ಮೆಂಟ್ ರಸ್ತೆ, ಸರ್ವೆ ರಸ್ತೆ ಏನಿದೆ 24 ಅಡಿ ರಸ್ತೆ, ಅದನ್ನ ಮಾಡ್ಲಿ. ಅವ್ರನ್ನ ಇವ್ರನ್ನ ಬೆದರಿಸ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ರೋಡ್ಗಳು ಮಾಡೋದು, ಅಧಿಕಾರಿ ಕಡೆ ಎಂಟ್ರಿ ಆಗಿಲ್ಲ ಇದುವರೆಗೂ. ಎಂಟ್ರಿ ಆದ್ರೆ ಅದು ಬೇರೆ ಕತೆ ಇರುತ್ತೆ. ಇದು ಅಧಿಕಾರಿಗಳು ಕೂಡ ಗಂಟೆ ಇದು ಹೇಳ್ತಾ ಇರೋದು. ವಿದ್ಯಾವಂತರೆಲ್ಲ ಏನು ನೋಡ್ತಾ ಇಲ್ಲ ಅಂತ ಅನ್ಕೋಬೇಡಿ, ಎಲ್ಲ ನೋಡ್ತಾ ಇದೀವಿ, ನೀವು ಮಾಡ್ತಾ ಇರೋ ಕೆಲಸ ನೋಡ್ತಾ ಇದೀವಿ.
ಊರಿಂದ ಬರುವಂತ ದಾರಿ ಇದು.
ಹಂಗೆ ಕಲಿಸ್ತದ.
ನಾವು ಯಾವಾಗಲೂ ಹೋಗಿ ಬರೋಂಥದ್ದು ಇದೆ ನೋಡಿ.
ಎಲ್ಲಿವರೆಗೂ ಹೋಗ್ತದೆ?
ಈ ದಾರಿ ಕೇಳಿಸ್ತಿದ್ಯಾ?
Okay okay.
ಹಳೆ ದಾರಿ.
ಓಕೆ, ಇದು ಹಳೆ ದಾರಿ.
ಇದು ಹಳೆ ದಾರಿ ಇದಿರೋದು. ಇವಾಗ ನೋಡಿ, ಇದು ಈ ಥರ ತಿರುಗಿಸಿ ನೋಡಿ, ಇದು ಹಳೆ ದಾರಿ ಇದ್ದಿದ್ದು.
ಇದು ಹಳೆ ದಾರಿ.
ಹ್ಞೂ, ಇವಾಗ ಹಿಂಗಿದೆ ನೋಡಿ. ಇವತ್ತೇ ಇದು ಮಾಡಿದ್ದಾರೆ.
ಇವೆಲ್ಲ ಡೆಮಾಲಿಷ್.
ಅವ್ರಿರೋದು.
ಅದೇ ಅದು ಅಲ್ಲಿರ್ತಕ್ಕಂಥದ್ದು ಅವ್ರ ಮನೆ.
ಅವ್ರ ಮನೆಗಳು ನೋಡು, ಅಲ್ಲೊಂದು ದಾರಿ ಹೊಸದಾಗಿ ಮಾಡಿದೆ, 2 ತಿಂಗಳಾಯ್ತು ಅಷ್ಟೇ. ನಮ್ಮೂರು ಆ ಕಡೆ ಇರೋದು. ಅಲ್ಲಿದೆ ನೋಡಿ ನಮ್ಮೂರು.
ಓಕೆ, ಅಪ್ಕೊಂಡೇನಲ್ಲಿ ಆ ಕಡೆ ಇರೋದು.
ಹ್ಞೂ, ನಮ್ಮೂರು ಆ ಕಡೆ ಇರೋದು. ಅಲ್ಲಿ ಇರೋದು ನಮ್ಮದು. ಅಲ್ಲಿಂದ ನೋಡಿ ಹಂಗೆ ತಿರ್ಸ್ಕೊಂಡ್ ಬರ್ಬೇಕಂದ್ರೆ 3 ಕಿಲೋಮೀಟರ್ ಆಗ್ತದೆ ಎಕ್ಸ್ಟ್ರಾ ನಮಗೆ.
ಓ, ಆ ಕಡೆಯಿಂದ ಹಂಗ ಬರ್ಬೇಕು, ಹಂಗೆ ಓಹೋ, ಹಂಗ ಬರ್ಬೇಕಂದ್ರೆ ಬಹಳ ತೊಂದರೆ ಆಗ್ತದೆ.
ಹಂಗೆ ಬರಬೇಕು. ಅಲ್ಲಿ ನೋಡು, ಅಲ್ಲಿಂದ ಅಲ್ಲಿ ಬರ್ಬೇಕಂದ್ರೆ ನಾವು ತಿರ್ಕೊಂಡ್ ಇಲ್ಲಿ ಬರ್ಬೇಕು. ಎಲ್ಲ ತಿರ್ಸ್ಕೊಂಡು ಅವ್ರ ಮನೆಗಳೆಲ್ಲ ಸುತ್ತಾಡ್ಕೊಂಡು ಅಲ್ಲಿ ಬಂದಿವೆ ನೋಡು. ಅಲ್ಲಿ ಬಂದು ಬರೋಷ್ಟೊತ್ತಿಗೆ ಮೊದಲಿಂದ ಇರೋ ದಾರಿ.
ಇದು ಮೊದ್ಲಿಂದ ಇತ್ತ ಈ ದಾರಿ? ಇದು ಮೊದ್ಲಿಂದ ಇರ್ತಕ್ಕಂಥ ದಾರಿ.
ಅದು 2-3 ತಿಂಗಳಾಯ್ತು ಅಷ್ಟೇ.
ಎಷ್ಟು ವರ್ಷಗಳಿಂದ?
150 ವರ್ಷಗಳಿಂದ.
150 ವರ್ಷದಿಂದ ಈ ದಾರಿ ಇತ್ತು.
ಅವ್ರಿಗೆ ಗೊತ್ತಿಲ್ಲ ಇವಾಗ. ನಾವು ಚಿಕ್ಕ ವಯಸ್ಸಿಂದ ಇಲ್ಲೇ ಬರ್ತೀವಿ.
ನಾವೇ ಹುಟ್ಟಿಲ್ಲ.
3-4 ತಿಂಗಳಾಯ್ತು. ಅದು ಮಾತ್ರ ನಾವು 3 ತಿಂಗಳ 3-4 ತಿಂಗಳಾಯ್ತು ಅಷ್ಟೇ ಮಾಡಿ.
ಅಲ್ಲಿ ಹೋಗ್ತಾ ಇದೆ ನೋಡು ಗಾಡಿ.
ಅಲ್ಲಿ ಕಾಣಿಸ್ತಿದೆ ನೋಡೋದು ಸ್ಟೇಟ್ ದಾರಿ.
ಆ ದಾರಿ ಬಂದ್ಬಿಟ್ಟು 3-4 ತಿಂಗಳಾಯ್ತು ಅಷ್ಟೇ ಮಾಡಿ.
Okay okay okay.
ಅದ್ರಲ್ಲೇ ನೀವು ಬರ್ರಿ ಅನ್ನೋದು ಇವರು. ನಮ್ಗಾಗಲ್ಲ, ನಮ್ಗೆ ನೆಸೆಸಿಟಿ ಇಲ್ಲ. ನಿಮ್ಗೆ ಬೇಕಾದ್ರೆ ನಿಮ್ಮ ಮನೆಗಳಿದೆ, ನೀವು ಹೋಗ್ರಿ, ಇದೆ ದಾರಿ ಬೇಕು ಮಾಡ್ಕೊಳ್ರಿ ಅಷ್ಟೇ. ಇದು ಇದೇ ಬೇಕು ನಮ್ಗೊಂತ ಮುಚ್ಚಿದ್ದಾರೆ ಅವರು.
ಇಲ್ಲಿ ಎಷ್ಟು ಕುಟುಂಬಗಳು ಬರ್ತಾವೆ ಈ ದಾರಿಯಲ್ಲಿ?
ಸುಮಾರು ಯಾವಾಗ್ಲೂ ಮೇಲೆ ಎಷ್ಟು ಜಮೀನುಗಳಿದಾವೆ ಎಲ್ಲರೂ ಇಲ್ಲೇ ಈ ದಾರಿಯಲ್ಲೇ ಹೋಗೋದು.
ಎಲ್ಲರೂ ಇದೇ ದಾರಿ ಅಲ್ಲ?
ಇದೇ ದಾರಿಯಲ್ಲಿ ಅವ್ರು ಕೂಡ ಇದೇ ದಾರಿಯಲ್ಲೇ ಹೋಗೋದು.
ಅಂದ್ರೆ ಎಲ್ರಿಗೂ ತೊಂದರೆ ಮಾಡ್ತಾ ಇದ್ದಾನೆ ಆ ಮನುಷ್ಯ.
ಎಲ್ಲರೂ ಇದೇ ದಾರಿಯಲ್ಲೇ ಹೋಗೋದು. ಅದು ಹೊಸದಾಗಿ ಮಾಡ್ತಿರೋದು ಅವ್ರ ಮನೆಗಳಿಂದ.
ಈ ತೊಂದರೆ ಮಾಡ್ತಕ್ಕಂಥ ವ್ಯಕ್ತಿ ಯಾರು?
ಚಂದ್ರಶೇಖರ್ ಅಂತೇಳಿ.
ಚಂದ್ರಶೇಖರ್ ಅಂತ.
ಚಂದ್ರಶೇಖರ್ ಅಂತ.
Okay okay.
ಅವರು ಆ ಹೊಸ ದಾರಿಲಿ ಎಲ್ರಿಗೂ ಆಗ್ತದೆ, ಎಲ್ರಿಗೂ ಆಗ್ತದೆ, ದೊಡ್ಡವರೆಲ್ಲ ತೀರ್ಮಾನ ಮಾಡಿರೋದು ಅಂತ.
ಹಾಂ.
ತೀರ್ಮಾನ ಮಾಡ್ಕೋ, ಇಲ್ಲಾಂದ್ರೆ ನೀನೇ ತೀರ್ಮಾನ ಮಾಡ್ಕೋ, ನಮ್ಗೆ ಅವಶ್ಯಕತೆ ಇಲ್ಲ. ನಿಮ್ಗೆ ಅವಶ್ಯಕತೆ ಇದೆ, ಆ ದಾರಿ ಹೋಗು. ಪೂರ್ತಿ 2.5 ಕಿಲೋಮೀಟರ್ ಎಕ್ಸ್ಟ್ರಾ ಆಗ್ತದೆ.
ಓಕೆ.
ಆದ್ರಿಂದ ಇದು 1.5 ಕಿಲೋಮೀಟರ್ ಅಷ್ಟೇ. ಓನ್ ಮೇ ಇದೆ ಅಂತಾರೆ, ಓನ್ ಮೇ ಇರ್ಲಿ ಏನೇ ಇರ್ಲಿ, ನಮ್ಮ ತಾತನ ಕಾಲದಿಂದ ಹಂಗೆ ಹೋಗ್ತೀವಿ, ನಾವು ಹಂಗೆ ಹೋಗ್ತೀವಿ.
ಮೊದ್ಲಿಂದಾನು ಓಣಿಮೆ ಇರ್ತದೆ. ಯಾಕಂದ್ರೆ ಹೋಗಿ ಬರೋದಕ್ಕೆ ಅಡ್ಡದಾರಿ ಅಂತ ಹೇಳ್ತೀವಲ್ಲ, ಇದೆ.
ಇರ್ತದೆ. ಹೌದು ಹೌದು ಹೌದು.
ಹಾಂ ಹ್ಞೂ ಓಕೆ
ಆವಾಗ್ಲಿಂದ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಓಕೆ.
ನನ್ ದಾರಿ ಕೊಟ್ಟಿಲ್ಲ ಅಂತ ದೊಡ್ಡವ್ರನ್ನೆಲ್ಲ ಹಾಕೊಂಡ್ ಬಂದು ಅಲ್ಲಿ ಕೂರಿಸ್ಕೊಂಡು ಮಾತಾಡಿದ್ದಾರೆ.
ಹಾಂ ಓಕೆ.
ಅವ್ರ ಸಮಸ್ಯೆ ಇರೋದು ಇಲ್ಲೇ ಒಂದೆಷ್ಟಿದೆ ಅಲ್ಲಿ ಒಂದು 100 ಮೀಟರ್ ಅಷ್ಟೇ ನೋಡು.
ಅಲ್ಲಿಂದ
ಅಲ್ಲಿ ಸಮಸ್ಯೆ ಇರೋದು ಅಲ್ಲಿ, ಹಾಕಿರೋದು ಇಲ್ಲಿ.
ಹಾಂ ಹಾಂ
ದೊಡ್ಡವ್ರು ಅಲ್ಲಿಗೆ ಬಂದಿದ್ರಲ್ಲ, ಇದು ಹಾಕಿದ್ದಾರೆ ಅಂತ ಗೊತ್ತು. ನಾನು ಮೊದಲೇ ವಿಡಿಯೋ ಮಾಡಿದ್ದೆ, ಈ ತರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ ದೊಡ್ಡವ್ರು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ, ನಮ್ಗೆ ನಮ್ಮ ಹೆಸರು ಕೇರ್ ಮಾಡಿಲ್ಲ ನಮ್ಮನ್ನ, ಇದು ಹೇಳಿದ್ವಿ ನಾವು, ಕೊಟ್ಟಿಲ್ಲ ಅವರು ಅಂತ.
ಹಾಂ
ಇಲ್ಲಿ ಬಂಡೆಗಳು ಹಾಕಿದ್ದಾರೆ, ಅವ್ರ ಜೊತೆಯಲ್ಲೇ ನಿಂತ್ಕೊಂಡು ಮಾತಾಡೋದಲ್ವಾ, ಅವಾಗ ಕೇಳ್ಬೋದಲ್ಲ ಅವ್ರನ್ನ, ಆ ವಿಡಿಯೋದಲ್ಲಿ ಮಾತಾಡ್ಬೋದಲ್ಲ, ನೀನ್ ಅಲ್ಲಿ ಹಾಕಿದ್ಯಲ್ಲಪ್ಪ, ಅದು ಹಳೆ ದಾರಿಗೆ ನೀನ್ ಹಾಕಿದ್ಯಲ್ಲ, ನಿನ್ಗೆ ನ್ಯಾಯನ ಅಂತ ಕೇಳ್ಬೋದಲ್ಲ.
ಕೇಳ್ಬೋದು ಕೇಳ್ಬೋದು ಸರ್.
ಕೇಳಿಲ್ಲ ಯಾರು. ನಮ್ಮ ಬಗ್ಗೆ ಮಾತ್ರ ಟೀಕೆ, ಅವ್ರನ್ನ ಕೇಳ್ಬೋದಲ್ಲ.
ಹ್ಞೂ. ಇದ್ರ ಬಗ್ಗೆ ನೀವೇನಾದರೂ ಕೋರ್ಟ್ಗೆ ಹೋಗಿದ್ದೀರಾ, ಇಲ್ಲಾಂದ್ರೆ ತಹಸೀಲ್ದಾರ್ ಹತ್ರ ಹೋಗಿದ್ದೀರಾ?
ತಹಸೀಲ್ದಾರ್ ಹತ್ರ ಹೋಗಿದ್ವಿ, 3-4 ವರ್ಷಗಳಿಂದ ಕೊಟ್ಟಿದ್ವಿ ಅರ್ಜಿಗಳೆಲ್ಲ.
ತಹಸೀಲ್ದಾರ್ ಯಾವ? ಹಾಂ, ತಹಸೀಲ್ದಾರ್ ಏನಂತಾರೆ?
ಅವರೆಲ್ಲ ಮಾಡಿ ಸಾಲ್ವ್ ಮಾಡಿದ್ರು.
ಹಾಂ
ಅವರು ಅಲ್ಲಿ ಒಂದು 100 ಮೀಟ್ರು ದಾರಿ ಕೊಡ್ಬೇಕು ಅವ್ರು, ಇಲ್ಲ ನಮ್ಗೆ ಹೋಗಕ್ಕೆ ದಾರಿ ಇಲ್ಲ, ಆದ್ರಿಂದ ಅದಕ್ಕೆ ನಾವು ಹಾಕಿದ್ವಿ ಅರ್ಜಿ ಹಾಕಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು 100 ಮೀಟ್ರ್ ಇದೆ ಅಷ್ಟೇ.
ಹ್ಞೂ
ಅದು ಕೊಡೋದಕ್ಕೇನೆ 2.5 ಕಿಲೋಮೀಟರ್ ಮಾಡಿಸ್ಕೊಂಡಿದ್ದು ಪ್ಲಾನ್ ಮೇಲೆ, ಎಲ್ಲರನ್ನು ಇದು ಮಾಡ್ಕೊಂಡು ಈ ತರ ಮಾಡಿಸ್ಕೊಂಡ್ಬಿಟ್ಟೆ ಕೊಡ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದಲ್ಲ ಬಿಡು, 3 ವರ್ಷಗಳಿಂದ ಅಲ್ಲಿ ಕೊಡ್ಬೇಕು, ಇನ್ನು ಎಲ್ಲಾದ್ರೂ ಮರ್ತಾಗ್ಬಿಟ್ಟಿರ್ತಾನೆ, ಇನ್ನೆಲ್ಲಾದ್ರೂ ಇದೆಯೇನೋ ಮಾಡ್ಕೋಬೇಕು ದಾರಿ, ಇಲ್ಲಾಂದ್ರೆ ಅಲ್ಲಿ ಬಿಟ್ಬಿಟ್ರೆ ಮತ್ತೆ ನಮ್ಗೆ ದಾರಿ ಆಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಮೊದಲು ಅಲ್ಲಿ ಕೇಳ್ದ, ಅಲ್ಲಿ ಕೊಡ್ತೀನಿ ಅಂತ ಹೇಳ್ದ, ಮೊದಲೇ ಮುಚ್ಚಾಕ್ದೆ ಇನ್ನೊಂದ್ ಕಡೆ ಕೊಡ್ತೀನಿ ಅಂದ, ಮೊದಲೇ ಒಂದು 4 ತಿಂಗಳು ಕಾಡಿದ್ದ.
ಹ್ಞೂ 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 ಹ್ಞೂ. ಇವಾಗ ನೀವು ಕೇಳಕ್ಕೆ ಹೋದ್ರೆ ಅವ್ರು ಏನಾದರೂ ಏನು ಮಾಡ್ತಾರೆ ನಿಮ್ಮ ಮೇಲೆ?
ಇಲ್ಲ ನಮ್ಗೆ ಅಲ್ಲಿ ದಾರಿ ಕೊಡಿ, ಇಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ನನ್ ಸಮಸ್ಯೆನೇ ಇಲ್ಲ, ನಾನು ಕೊಡಕ್ಕೆ
ಏನಾದರೂ ಹೊಡಿಯಕ್ಕೆ ಬರ್ತಾರಾ ಇಲ್ಲಾಂದ್ರೆ ನಿಮ್ಮನ್ನ?
ಫುಲ್ಲು ಗಲಾಟೆಗಳು ನಮ್ಮ ಮೇಲೆ, ದಬ್ಬಾಳಿಕೆ ಮಾಡಿ ಹೆಂಗಸ್ರ ಮೇಲೆ ಎಲ್ಲ ಇದು ಮಾಡ್ಕೊಂಡು ಎಲ್ಲ ಮಾಡಿದ್ರು. ಕೇಸುಗಳು ಕೂಡ ಹೋಗಿದ್ವಿ
ಕೇಸ್ ಮಾಡ್ಬೋದಲ್ಲ ಅವರು?
ಅಲ್ಲ, ಕೇಸ್ ಮಾಡಿದ್ವಿ.
ಹಾಂ
ಆ ಕೇಸ್ 3-4 ತಿಂಗಳು ಎಲ್ಲ ನಡೀತು, ಇದು ಮಾಡಿದ್ರು. ಮತ್ತೆ ಬಂದು ಕೇಳ್ಕೊಂಡ್ರು, ಏನೋ ತಪ್ಪಾಗ್ಬಿಟ್ಟಿದೆ, ನಾವು ದಾರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಅದನ್ನ ಮೊನ್ನೆ ಹೇಳ್ತಾರೆ, ಅರ್ಜಿಗಳು ತೋರಿ ಅಂತ ಹೇಳ್ತಾರೆ, ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದೀವಿ, ನೀವೇನಾದ್ರೂ ಮಾಡಿದ್ರೆ ತಾನೇ ಹಾಕೋದು, ಅದನ್ನ ನಾವೇ ಹೋಗ್ಬಿಟ್ಟು ವಾಪಸ್ ತಗೊಂಡು ಹೋಗಿರೋ ದಾರಿ ಕೊಡ್ತಾರಲ್ಲ, ನಮ್ಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟು ನಾವೇ ತಗೊಂಡ್ಬಿಟ್ಟು.
ಅದೇ. ಹ್ಞೂ. ಅವಾಗ ನೀವು ಒಂದು ಮುಚ್ಚಳಿಕೆ ಬರ್ಸ್ಕೋಬೋದಲ್ಲ ಅವ್ರ ಹತ್ರ?
ಅಲ್ಲ, ಹಿಂಬರಹ ಅವ್ರು ಬರ್ಕೊಟ್ಟಿದ್ದಾರೆ, ದಾರಿ ಮಾಡ್ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಈ ಕೇಸ್ ಕ್ಲೋಸ್ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು.
ಬರ್ಕೊಟ್ಟಿದ್ದಾರೆ. ಹ್ಞೂ
ನಮ್ಗೆ ದಾರಿ ಬೇಕಷ್ಟೇ, ಏನೋ ಅಂದ್ಬಿಟ್ಟಿದ್ದಾನೆ ಹೋದ್ರೆ ಹೋಗ್ಲಿ ಅಂತ ತಗೊಂಡ್ಬಿಟ್ಟು ಅದನ್ನು ಏನೋ ಇದು ಮಾಡ್ದಂಗೆ ನಾವು ಕೇಸ್ ಕೊಟ್ಟಿರೋದು ಈ ತರ ಮಾಡಿದ್ದಾರೆ ಅಂತೇಳಿ.
ಹಾಂ ಅಷ್ಟೆ. ಹ್ಞೂ
ನಮ್ಮ ಹೆಂಗಸರು ಇದುವರೆಗೂ ನಮ್ಮ ಹೆಂಗಸರು ಯಾರ ಹತ್ರನೂ ಗಲಾಟೆಗಳು ಮಾಡಲ್ಲ, ನಾವು ಕರೆಯೋದೇ ಇಲ್ಲ.
ಹ್ಞೂ
ಮೊನ್ನೆ ಮಾತ್ರ ಇಲ್ಲಿ, ಯಾಕಂದ್ರೆ ಯಾವಾಗ್ಲೂ ಹೋಗಿಬಿಟ್ಟು ಬರೋ ದಾರಿ ಮುಚ್ಚಾಕ್ಬಿಟ್ರೆ ಇನ್ನೇನ್ ಮಾಡ್ತಾರಲ್ಲ.
ಈ
ಮಕ್ಕಳು ಎಲ್ಲರೂ ಬಂದಿದ್ದಾರೆ ಅಲ್ಲಿಗೆ, ಹೋಗ್ತಾ ಇರೋ ಬರ್ತಾ ಇರೋರು, ನಮ್ಗೆ ದಾರಿ ಇಲ್ಲಪ್ಪ ಅಂತ ಹೇಳಿ ಬಂದಿದ್ದಾರೆ. ಅಷ್ಟು ವಿನಃ ಅವ್ರು ಎಲ್ಲಿ ಗಾಡಿಗಳು ಎತ್ಕೊಂಡು ಬಂದ್ರು ಅಷ್ಟೇ, ಫಸ್ಟ್ ಅವ್ರು ಹೆಂಗಸನ್ನೇ ಕಳ್ಸೋದು, ಅವ್ರು ಕಳ್ಸೋದು ಉಲ್ಟಾ ಎಲ್ಲಿದ್ದಾನೆ. ಫಸ್ಟ್ ಹೆಂಗಸನ್ನೇ ಕಳ್ಸೋದು, ಅವ್ರು ಬರಲ್ಲ ಮುಂದ್ಗಡೆಗೆ. ಹೆಂಗಸನ್ನೇ ಕಳ್ಸೋದು, ಗಲಾಟೆಗೆ ಮಾಡ್ತಾರೆ, ಇದು ಮಾಡ್ತಾರೆ. ಅವರು ಉಲ್ಟಾ ಎಲ್ಲಿದ್ದಾನೆ ಅಷ್ಟೇ.
ನಡಿ ನಡಿ ಇನ್ನ.
ಅದೇ, ಅಲ್ಲಿಂದ ನಮ್ದೇ ದಾರಿ ಕೊಟ್ಟಿರೋದು.
ಎಲ್ಲಿಂದ?
ಇಲ್ಲಿ ಇಲ್ಲಿ ತಿರ್ಕೊಳ್ತೀವಿ ನೋಡಿ, ಇಲ್ಲಿ ಕ್ರಾಸ್ ಇದೆ ನೋಡಿ.
ಹಾ, ಇಲ್ಲಿ ಇಲ್ಲಿ.
ಹಾ, ಅಲ್ಲಿಂದ ನಮ್ದೇ ದಾರಿ, ನಾವೇ ಕೊಟ್ಟಿರೋದು. ಅಲ್ಲಿ ಮಾತ್ರ, ಅಲ್ಲಿಂದ ಅಲ್ಲಿವರೆಗೂ ಮಾತ್ರನೇ ಅವರು. ಅದೇ ಅವ್ರ ಕೊಟ್ಟಿರೋದಲ್ಲ ಇದು.
ಎಷ್ಟೊಂದು 100 ಮೀಟರ್ ಅವ್ರು ಕೊಟ್ಟಿರೋದು.
ಅವರೆಲ್ಲ ಕೊಟ್ಟಿರೋದು ಇದು. ಅಲ್ಲೇ ಅವರು ತಗೊಂಡಿರೋದು ಅಷ್ಟೇ ಜಮೀನ. ತಗೊಂಡಿರೋಕ್ ಮುಂಚೆನೆ ದಾರಿ ಕೊಟ್ಬಿಟ್ಟೆ, ಅವ್ರು ದಾರಿ ಮಾಡ್ಬಿಟ್ಟೆ ಕೊಟ್ಟು ತಗೊಂಡಿರೋದು. ಇವ್ರದ್ದಲ್ಲ ದಾರಿ ಇದು. ದಾರಿ ಹಲೊಬ್ರು ಮಾಡ್ಕೊಟ್ಟಿರೋದು, ಅದನ್ನು ಮುಚ್ಚಿರೋದು ಅವರು. ಇದು ನಾವು ಕೊಟ್ಟಿರೋದು ಅಲ್ಲಿಂದ ಇಲ್ಲಿಗೆ. ಇಲ್ಲಿಗೆ ನಮ್ಮ ತಾತ ತಗೊಂಡಿದ್ದು, ಅಲ್ಲಿಂದ ನಾವು ದಾರಿ ಮಾಡಿಕೊಟ್ಟಿರೋದು. ಇಲ್ಲಿವರೆಗೂ ಮಾಡಿದ್ದೀವಿ. ಇವ್ರು ಹೇಳಿದ್ರು, RI ಸಾಹೇಬ್ರು, ನೀನೇ ಮಾಡ್ಕೊಟ್ಬಿಡ್ಬೇಕು ದಾರಿ ಅಂತ ಹೇಳ್ಬಿಟ್ಟು. ಬನ್ನಿ ತೋರಿಸ್ತೀನಿ.
20 ಅಡಿ.
ಅಲ್ಲ, ಕೆಳಗಡೆ ಮರಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕೆರೆದಾಕಿದವ್ರೆ ಎಷ್ಟು ಬೇಕೋ.
ಹಾಂ ಹಾಂ ಹಾಂ
ಇಲ್ಲಿ ನೋಡಿ. ಮೇಲಕ್ಕೆ.
ಹಿಂಗ್ ತಿರ್ಕೊಂಡು ಹಿಂಗ್ ಮೇಲಕ್ಕೆ ಹೋಗ್ಬೇಕು.
ಇದು ಕಾಲುವೆ ಬರ್ತದೆ, ನೀರು ಬರ್ತದೆ, ಇಲ್ಲಿ ನೀರು ಹರಿಯೋದು.
ಇದು ನೀರು ಹರಿವೆ ಕಾಲುವೆ, ಮೇಲೆಯಿಂದ ಹರಿದು ಬಂದು ಈ ಕಾಲುವೆ ಮುಖಾಂತರ ಹೋಗೋದು.
ಮೇಲೆಯಿಂದ ನೀರು ಬರೋದು. ಇಲ್ಲಿ ದಾರಿ ಕೊಡ್ಬೇಕು ಅಂತ ಹೇಳಿದ್ರು. ಆ ಹೊಸ ದಾರಿ ಇಲ್ಲಿ ಕನೆಕ್ಷನ್ ಮಾಡ್ಬೇಕು ಅಂತ ಅವ್ರು ಹೇಳಿದ್ರು. ಇಲ್ಲಿ ನೋಡ, ಹೊಸ ದಾರಿ ಅಲ್ಲಿ ಬಂದಿದೆ. ಅಲ್ಲಿ ಬಂದಿರುವಂತ ದಾರಿ ಊರಿಂದ 3 ಕಿಲೋಮೀಟರ್, 2.5 ಕಿಲೋಮೀಟರ್.
ಆ ಮನೆ ಹತ್ರ ಬಂದಿದೆ ನೋಡು.
ಮನೆ ಹತ್ರ ಇಲ್ಲಿ ಬಂದಿದೆ ನೋಡು. ಇಲ್ಲಿ ಬಂದಿರೋದು ಇಲ್ಲಿ ಕನೆಕ್ಷನ್ ಮಾಡ್ಕೊಡ್ಬೇಕು ಅಂತ ಹೇಳಿದ್ರು ನಮ್ಗೆ.
ಏನೋ ಸುತ್ತಾಡ್ಕೊಂಡು ಬರ್ಬೇಕಂತ.
ಅಲ್ಲಿ ಸುತ್ತಾಡ್ಕೊಂಡು ಇಲ್ಲಿ ಕನೆಕ್ಷನ್ ಮಾಡ್ಕೊಡ್ಬೇಕು ಅಂತ ಹೇಳಿದ್ರು. ಎಲ್ಲರೂ ಹೇಳಿದ್ರು, ದೊಡ್ಡವರೆಲ್ಲ. ನಾವು ಒಪ್ಕೊಂಡೆ. ಇಲ್ಲಿ ಕೆಳಗಡೆ ಆದ್ರೂ, ಎರಡು ಆಪ್ಷನ್ ಕೊಟ್ಟೆ ನಾನು. ಇಲ್ಲಿ ಕೆಳಗಡೆ ಆದ್ರೂ ಬಿಡ್ತೀನಿ, ಇಲ್ಲ ಅಂದ್ರೆ ಅಲ್ಲೇ ಡೈರೆಕ್ಟ್ ಆಗಿ ಕೊಟ್ಬಿಡ್ತೀನಿ ಸರ್ ನಾನು ಅಂತೇಳಿ. ಹೆಂಗಾದ್ರೂ ನಿಮ್ಮ ಇಷ್ಟ ಅಂತ ಹೇಳಿ.
ಏನ್ ಸರ್ ಇದು?
ಸರ್, ಇದು ಮೋರಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿರೋದು. ಯಾಕಂದ್ರೆ ಅಲ್ಲಿಗೆ ಆ ಕಡೆ ಹತ್ತಕ್ಕಾಗಲ್ಲ. ಇಲ್ಲಿ ನೀರು ಕಾಲುವೆ ಬರ್ತದೆ. ನೀರು ಬಂದ್ರೆ ಕೊಚ್ಕೊಂಡು ಹೊರಟೋಗ್ತದೆ, ದಾರಿ ಮಾಡಿದ್ರು ಆಗಲ್ಲ. ಸೊ ಅದರಿಂದ ಈ ಹಳೆ ದಾರಿಗೆ ಆ ಹೊಸ ದಾರಿ ಕನೆಕ್ಷನ್ ಮಾಡ್ಕೊಂಡು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನೇ ಮಾಡ್ಕೊಡ್ಬೇಕು ಅಂತ ಹೇಳಿದ್ರು ಅವ್ರಿಗೆ. ಅವ್ರು ಹೇಳಿದ್ರು ನನಗೆ, ನಾನು ಸೈನ್ ಕೂಡ ಮಾಡಿದೆ. ನೀರು ಹೋಗ್ತದೆ, ನಾನೇ ಮೋರಿ ಹಾಕು, ನಾನೇ ನರೇಗಾದಲ್ಲಿ ಮೋರಿ ಹಾಕಿ ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದ್ದೆ. ನೋಡಿ, ಇದು ಮಾಡಿದ್ದೀನಿ, ಕಲ್ಲುಗಳೆಲ್ಲ ಹಾಕಿದ್ದೀನಿ ಅವ್ರಿಗೋಸ್ಕರನೇ. ನಮ್ಗೆಲ್ಲ ನಸ್ರಿಟಿನೇ ಇಲ್ಲ ನಮಗೆ. ನಾವು ಹಿಂಗೆ ಬರ್ತೀವಿ, ಹೋಗ್ತೀವಿ. ಅವ್ರಿಗೋಸ್ಕರನೇ ಇದು ಮಾಡಿ ನೋಡಿ ಎಲ್ಲ ಹಾಕಿದ್ದೀನಿ. ಮೋರಿ ಹಾಕೋದು ಕೂಡ ಇದು ಮಾಡ್ಕೊಟ್ಟಿದ್ದೀನಿ.
ಓಕೆ.
ಅವ್ರು ದಾರಿ ಕೊಡಲ್ಲ ಅಂತ ಅವ್ರು ಹೇಳಿದ್ದಾರೆ. ದಾರಿಯೇ ಕೊಟ್ಟಿಲ್ಲ ಅಂತ ದೊಡ್ಡ ಮನುಷ್ಯರು ಕೂಡ ಹೇಳ್ತಾರೆ, ದಾರಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಮೋರಿ ಕೂಡ ಇದು ಮಾಡಿದ್ದೀನಿ. ಬರ್ರಿ ಈ ಕಡೆ. ಇದು ಮೇಲಕ್ಕೆ ಹೋಗೋ ದಾರಿ ಸರ್ ಇದು.
ಅದೇ.
ಇದು ಮೇಲಕ್ಕೆ ಹೋಗೋ ದಾರಿ.
ಇಲ್ಲಿ ನೋಡಿ ಸರ್, ಇದು ಮೇಲಕ್ಕೆ ಹೋಗೋದು. ಅವ್ರು ಈ ದಾರಿ ಬೇಡ ಅಂತ ಹೇಳ್ಬಿಟ್ರು. ಇದು ನೋಡಿ, ಇಷ್ಟು ಚೆನ್ನಾಗಿ ಇದೆಲ್ಲ ನಮ್ದೇ. ಹಂಗೆ ಸ್ಟ್ರೈಟ್ ಬೇಕು ಅಂತ ಹೇಳಿದ್ರು ಅವರು. ಏನೋ ಆ ದಾರಿ ಎಲ್ಲ ಹಂಗೆ ಸ್ಟ್ರೈಟ್ ಬೇಕು ಅಂತ ಹೇಳಿದ್ರು ಈ ಕಡೆ.
ಅದು ಕೂಡ ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡು ಸರ್, ಇದೆಲ್ಲ ಇರೋ ಕಲೆ ಇದೆಲ್ಲ ಕಟ್ ಮಾಡಿಬಿಟ್ಟು ಇದ್ರ ಮೇಲೆ ಸ್ಟೇಟ್ ಮಾಡ್ಕೊಡ್ಬೇಕು ಅಂತ ಹೇಳಿ ಇದು ಕೂಡ ಒಪ್ಕೊಂಡಿದೀವಿ ನಾವು. ನೋಡಿ ಇಷ್ಟೇ ಎಷ್ಟು ಬರ್ತದೋ, 20 ಅಡಿ ಮೇಲೆ ಬರ್ತದೆ ಇದೆಲ್ಲ ಮಾಡಿಬಿಟ್ರೆ ದಾರಿ. ಅದು ಕೂಡ ಒಪ್ಕೊಂಡಿದೀವಿ. ನೋಡಿ ಇಲ್ಲಿ ಬನ್ನಿ, ದಾರಿ ನಾನು ಮಾಡಿರೋದು. ಆ ದೊಡ್ಡ ಮನುಷ್ಯರೇ ಹೇಳಿರೋ ದೊಡ್ಡ ಮನುಷ್ಯರೇ ಕಿತ್ತಾಕ್ಬಿಟ್ಟಿರೋದು ಈ ದಾರಿ. ನೋಡು ಮಾಡಿದ್ದೀನಿ, ಮಾಡಿ ಕೆಳಗಡೆ ಬಿಟ್ಟಿದ್ರೆ ಕಿತ್ಬಿಟ್ಟು ಮತ್ತೆ ಕಲ್ಲುಗಳೆಲ್ಲ ಮೇಲೆ ಎತ್ತಾಕ್ಬಿಟ್ಟವ್ರೆ ಸರ್. ಇದು ನೋಡಿ ಯಾವ ಥರ ಇದು ಮಾಡಿಬಿಟ್ಟವ್ರ ಕಲ್ಲುಗಳೆಲ್ಲ. ಬಂದು ತೋರಿಸ್ತೀನಿ, ಅಲ್ಲಿ ಬಂದು ತೋರಿಸ್ತೀನಿ ಬನ್ನಿ. ಇದು ನಾನು ಮಾಡ್ಕೊಟ್ಟಿದ್ದು ದಾರಿ. ಹಿಂಗೆ ಮಾಡಬೇಕು, ಇದು ಮಾಡಿ ಕೆಳಗಡೆ ಬಿಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು RI ಸಾಹೇಬರು ಸೆಕ್ರೆಟರಿ ಸರ್ ಎಲ್ಲ ಹೇಳಿದ್ರು. ಎರಡು ಆಪ್ಷನ್ ಕೊಟ್ಟಿದ್ದು ನಾನು. ಅಲ್ಲಿ ಸ್ಟೇಟ್ ಆದರೂ ಮಾಡ್ಕೊಳ್ರಿ, ಇಲ್ಲಾಂದರೆ ನಾನು ಈ ಕಡೆ ಸ್ಟೇಟ್ ಇದು ಕೊಡ್ತೀನಿ, ಇಲ್ಲಿ ಮಾತ್ರ ಆಗಲ್ಲ, ಯಾಕೆಂದರೆ ಹೈಟ್ ಇದೆ, ಕಲ್ಲುಗಳಿದೆ, ನಮ್ಮದೆಲ್ಲ ಕಲ್ಲುಗಳೆಲ್ಲ ಹಾಕೋಷ್ಟೊತ್ತಿಗೆ ಇದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆ ಆದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನು ಸ್ಟೇಟ್ ನಮ್ಮ ತೋಪಲ್ಲೇ ಬಿಡ್ತೀನಿ, ಸರ್ವೆ ನಂಬರಲ್ಲಿ ನಾವು ಸ್ಟೇಟೇ ಬಿಡ್ತೀವಿ ಅಂತೇಳಿ. ಸರಿ ನಿನ್ನ ಇಷ್ಟ, ನೀನು ಎಲ್ಲಾದರೂ ಮಾಡಿಕೊಡು, ಅವ್ರು ಮಾಡ್ಕೊಟ್ಬಿಡ್ಬೇಕು ಅಂತೇಳಿ. ಸರ್ ನಾನು ಇದು ಮಾಡಿ ಮಾಡ್ಕೊಡ್ತೀನಿ, ಸೇನ್ ಕೂಡ ನೋಡಿ ಈ ಥರ ಮಾಡಿಬಿಟ್ಟು ಇಲ್ಲಿ ಇಲ್ಲಿ ಕಾಣಿಸ್ತೀವಿ ನೋಡಿ, ಬನ್ನಿ ತೋರಿಸಿ ಮಾಡಿಕೊಟ್ಟಿದ್ದೆ. ಅವತ್ತೇ 3 ದಿವಸಕ್ಕೆ ನಾನು ಮಾಡ್ಕೊಟ್ಬಿಟ್ಟೆ, ಯಾಕೆಂದರೆ ಮಾತು ಕೊಟ್ಟಿದ್ದೀನಿ ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ಕೊಟ್ಬಿಟ್ಟೆ ನಾನು. ಮಾಡಿ ಒಂದು 4 ನಾನು ಮಾಡ್ಕೊಟ್ಬಿಟ್ಟು ಹೊಟ್ಟೋದೆ, ಕೆಲಸ ಕೊಟ್ಟಾಗಿದ್ದು ನಾನು. JCB ಎತ್ಕೊಂಡು ಬಂದು ತೆಗೆದ್ಬಿಟ್ಟು ಎಲ್ಲ ಕಿತ್ತಾಕ್ಬಿಟ್ಟು ಮೇಲೆ ಹಾಕ್ಬಿಟ್ಟವ್ರೆ. ಸರಿ ಇದೆಲ್ಲ ಈ ಕಲ್ಲುಗಳೆಲ್ಲ ಹಾಕ್ಬಿಟ್ಟಿದ್ದಾರೆ, ಅವರೇ ಹಾಕ್ಬಿಟ್ಟಿರೋದು ಕಲ್ಲುಗಳೆಲ್ಲ ಕೆಳಗಡೆ ಕಿತ್ತಾಕ್ಬಿಟ್ಟು. ನೋಡಿ ಎಷ್ಟು ದೊಡ್ಡ ಬಂಡೆನೋ, ಯಾಕೆಂದ್ರೆ ಹತ್ತಲ್ಲ ಅಂತ ಹೇಳ್ಬಿಟ್ಟು ಅದೆಲ್ಲ ಆ ಬಂಡೆಗಳೆಲ್ಲ ಹಾಕ್ಬಿಟ್ಟು ಹಿಂಗೆ ತಿರ್ಕೊಂಡು ಹೋಗ್ಬೇಕು ಈ ಥರ, ಇದಕ್ಕೆಲ್ಲ ಹಿಂಗೆ ತಿರ್ಕೊಂಡು ಹಿಂಗೆ ಹೋಗ್ಬೇಕು. ಅಲ್ಲಿವರೆಗೂ ನಾನು ಮಾಡ್ಕೊಡ್ಬೇಕು ಅಂತ ಹೇಳಿದ್ದೆ. ಅವ್ರದ್ದೇ ಮನೆ, ಅವ್ರದ್ದೇ ಜಮೀನು ಅದು ಎಲ್ಲ ಫುಲ್ಲು ಈ ಥರ ಇತ್ತು ಅದು ಆವಾಗ. ನೋಡಿ ಈ ಥರ ಇತ್ತು ಆವಾಗ. ಮೇಲೆ ಮತ್ತೆ JCB ನೋಡಿ ಮಾಡ್ತಾ ಇದ್ದಿದ್ದು ಕೆಲಸ ನೋಡು. ನಾನು ಮಾಡ್ತಾ ಇರುವಾಗ ಇಟ್ಕೊಂಡಿರೋ ಜಾಗ ಒಂದೇ ಲೆವೆಲ್, ಇದು ಲೆವೆಲ್ ಒಂದೇ ಲೆವೆಲ್ ಇದ್ದಿದ್ದು, ಒಂದೇ ಲೆವೆಲ್ಗಿತ್ತು ಅವಾಗ ಮಾಡ್ತಾ ಇರುವಾಗ. ಇಟ್ಕೊಂಡಿದ್ದೀನಿ ನೋಡಿ. ಕಿತ್ತಾಕ್ಬಿಟ್ಟು ಒಂದು 10 ಅಡಿ ಮೇಲೆ ತೆಗೆದ್ಬಿಟ್ಟವ್ರೆ ಕೆಳಗಡೆ. ಮೊರ್ಲೆಲ್ಲ ಮೊರ್ಲಿದೆ ಅಂತ ಹೇಳ್ಬಿಟ್ಟು ತೆಗೆದುಕೊಂಡ್ಬಿಟ್ಟವ್ರೆ. ತೆಗೆದುಕೊಂಡ್ಬಿಟ್ಟು ನಮ್ಗೆ ದಾರಿ ಇಲ್ಲ, ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ ಇವಾಗ. ನಿಮ್ಗೆ ದಾರಿನೇ ಬೇಕಷ್ಟೇ, ನಿಮ್ಮ ಜಮೀನು ಉಳಿಬೇಕು, ದಾರಿನೇ ಬೇಕು. ಇದೆಷ್ಟರ ಮಟ್ಟಿಗೆ ನ್ಯಾಯ ಹೇಳಿ ಹೇಳ್ಬೇಕಷ್ಟೇ. ಮರ್ಯಾದೆ. ಒಬ್ಬ ದೊಡ್ಡ ಮನುಷ್ಯ ಅಂದಮೇಲೆ ಇನ್ನೊಬ್ರು ಬರಬಾರ್ದು ಅಲ್ಲಿಗೆ. ಏನೋ ದೊಡ್ಡ ಮನುಷ್ಯ ಅಂದಮೇಲೆ ಇನ್ನೊಬ್ರು ಬರಬಾರ್ದು. ಬಂದಿದ್ರೆ ಏನು ಇರುವರು ಇಬ್ರಿಗೂ ನ್ಯಾಯ ಕೊಡಬೇಕು, ಹಂಗಿರ್ಬೇಕು ದೊಡ್ಡ ಮನುಷ್ಯರು. ನೀನು ಅಂಡಗುಂಡಿ ನ್ಯಾಯ ನೀನೇ ಕೆರೆದ್ಬಿಟ್ಟು ನೀನೇ ಅಲ್ಲಿ ಹೋಗ್ಬಿಟ್ಟು ಮಾತಾಡ್ಬಿಟ್ರೆ ಇನ್ನು ಯಾವೊಂದು ಇದರಲ್ಲಿ ನ್ಯಾಯ ಕೊಡ್ಬಿಟ್ಟು ನೀವೇ ಹೇಳ್ಬೇಕು. ನೋಡಿ ಈ ಥರ ಕಿತ್ತಾಕ್ಬಿಟ್ಟಿದ್ದಾರೆ. ಹೋಗ್ಲಿ ನಾನೇ ಕಿತ್ತಿದ್ದಪ್ಪ ನಮ್ಮ ಜಮೀನಲ್ಲಿ ಬೇಡ ನಿಮ್ಮ ಜಮೀನಲ್ಲಿ ಕೊಡಿ ಅಂತ ಹೇಳಿದ್ರೆ ನಾವು ಕೊಟ್ಬಿಡ್ತಾ ಇದ್ವಿ. ಅದೇಳ್ಬೇಕಲ್ಲ, ಇದ್ರ ಪ್ರಸ್ತಾವನೆ ಬಂದಿಲ್ಲ. ನನ್ನ ಮಾತು ಕೇಳಲ್ಲ, ನಾನು 5 ಸಲ ಬಂದಿದ್ದೆ, ಈ ಥರ ಬಂದಿದ್ದೆ, ಈ ಥರ ನಮ್ಮ ಮಾತೇ ಕೇಳಲ್ಲ, ನಮ್ ಕೇರೆ ಮಾಡಲ್ಲ ಅವರು, ಕೊಟ್ಟೇ ಇಲ್ಲ ಅಂತಾರೆ. ಇದು ಕಿತ್ತೋಗಿರೋದು ಹೇಳ್ಬೇಕಲ್ಲ, ನಾನೇ ಕಿತ್ಬಿಟ್ಟಿದ್ದು, ನಮ್ದ್ರಲ್ಲಿ ಮಾಡಿದ್ರು ಅವರು ಅಂತ ಹೇಳ್ಬಿಟ್ಟು. ಅವತ್ತು ಅವ್ರು ಬಂದಾಗ ಒಪ್ಕೊಂಡಿದ್ದು ನೀವೇ, ಮತ್ತೆ ಕಿತ್ತಾಗಿರೋದು ನೀವೇ, ಹೇಳೋದು ನೀವೇ.
ಅಮಾಯಕ ಸಿಕ್ಕಿದ್ರೆ ಸಾಕು, ಏನೋ ಏನು ಬೇಕೋ ಮಾಡ್ಬೋದು, ಏನು ಬೇಕೋ ಇದು ಮಾಡ್ಬೋದು. ನೋಡಿ ಎಷ್ಟು ಕೆಳಗಡೆ ತೆಗೆದ್ಬಿಟ್ಟು ಅಲ್ಲಿ ನೋಡಿ, ಅಲ್ಲಿ ಟೊಮೊಟೊ ನಾಟ್ಬಿಟ್ರು, ಟೊಮೊಟೊ ಗಿಡ ಹಾಕ್ಬಿಟ್ರು. ಏನೋ ದಾರಿ ಕೊಡಬೇಕನ್ನೋ ಉದ್ದೇಶದಿಂದ ಟೊಮೊಟೊ ಹಾಕ್ಬಿಟ್ರು. ಟೊಮೊಟೊ ಬೆಳೆಯೋವರೆಗೂ ಇದು ಮಾಡೋವರೆಗೂ ಏನೂ ಮಾತಾಡೇ ಇಲ್ಲ. ಏನೋ 3 ತಿಂಗಳು ಆಯಿತು ಅಷ್ಟೇ. ದಾರಿ ಮಾಡಿ 3 ತಿಂಗಳು, ಅದಕ್ಕೆ ನಾಟಿ ಮಾಡಿ 3 ತಿಂಗಳು ಏನೂ ಮಾತಾಡಿಲ್ಲ ಅವರು. ದಾರಿ ಬಗ್ಗೆನೇ ಪ್ರಸ್ತಾವನೆ ಮಾಡಿಲ್ಲ. ಇವಾಗ ಟೊಮೊಟೊ ಬೆಲೆ ಇರೋದ್ರಿಂದ ಇಲ್ಲಿ ದಾರಿ ಬರಲ್ಲ, ಏ ಬೆಲೆ ಇದೆಯಪ್ಪ ಹೆಂಗೆ ಬರ್ತದೆ ಅನ್ನೋ ಉದ್ದೇಶದಿಂದ ಇವಾಗ ಗಲಾಟೆ ಮಾಡ್ಕೊಂಡು ಏನೋ ಬೆಲೆ ಮಾಡಿಬಿಟ್ಟು ಇದು ಮಾಡ್ಕೊಂಡಿದ್ದಾರೆ. ಅವ್ರು ಬೇಕಾದ್ರೆ ಜಮೀನು ಆ ಕಡೆ ಬೇಜಾನಿದೆ, ಇಲ್ಲಿ ಬೇಜಾನಿದೆ, ಮಾಡ್ಕೋಬೋದಲ್ಲ, ಇಲ್ಲೇ ಏನಕ್ಕೆ ಮಾಡ್ಬೇಕು ಬೆಲೆ ಇವಾಗ ಹೊಸ್ದಾಗದು ಉದ್ದೇಶ ನೋಡಿ ಹಾಗೆ ಆಗಿದೆ. ಬನ್ನಿ ತೋರಿಸಿ ನೋಡಿ, ಇದು ಹೊಸ ದಾರಿ, ಅವ್ರು ಹೇಳ್ತಾರಲ್ಲ ಹೊಸ ದಾರಿ, ಇಲ್ಲಿ ಹಿಂಗೆ ಬಂದಿರೋದು ಅವ್ರ ಮನೆಗಳ ಹತ್ರದಿಂದ ಬರೋದು. ಇಲ್ಲಿ ಮೇಲೆ ಅವ್ರ ಜಮೀನಿದೆ, ಇಲ್ಲಿ ಮೇಲೆ ಇದು ಈ ಜಮೀನು ಬಿಟ್ಟರೆ ಅವ್ರದ್ದೇ ಜಮೀನು ಹಿಂಗೆ ಇನ್ನು ಮುಂದ್ಗಡೆ. ಆ ಜಮೀನಿಗೆ ಇಲ್ಲಿಂದ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಸುಮ್ಮನೆ 60 ಮನೆಗಳಿದೆ, 60 ಕುಟುಂಬಗಳಿದೆ, 70 ಕುಟುಂಬಗಳಿದೆ ಅಂತ ಮಾತಾಡ್ತಾರೆ ಅವರು ಮೇಲಕ್ಕೆ. ನೋಡ್ತಿದ್ದೀರಲ್ಲ ಈ ದಾರಿ ಬರೀ ಅವ್ರಿಗೊಬ್ರಿಗೆ ಮಾತ್ರನೇ. ಅದು ಏನೋ ಅವ್ರ ಜಮೀನ್ ಹತ್ರ ಯಾವಾಗಾದರೂ ಹೋಗ್ಬಿಟ್ಟು ಮಾವಿನಕಾಯಿ ಬಿಟ್ಟುವಾಗೋ ಇಲ್ಲಾಂದರೆ ಬೆಳೆ ಮಳೆ ಬಂದಾಗ ಇದು ಮಾಡುವಾಗೋ ಎಂದು 6 ತಿಂಗಳಿಗೊಮ್ಮೆ ಅಷ್ಟೇ ಅವರು ಬರೋದು. 6 ತಿಂಗಳಿಗೊಮ್ಮೆ ಹಂಗೆ ಬಂದರೆ ದೂರ ಆಗ್ತದೆ ನಮಗೆ. ಡೈಲಿ ಬರೋದಲ್ಲ, ಡೈಲಿ ಯಾವಾಗಲೂ ಹಂಗೆ ಬರ್ತಾ ಇದ್ದಿದ್ದು. ಆಲ್ರೆಡಿ 1.5 ಕಿಲೋಮೀಟ್ರ್ ಇದೆ ಅದು, ಆವಾಗಲೇ ಬರ್ತಾ ಇದ್ದದ್ದು. ಇವಾಗ ದಾರಿ ಆಗಿ ನೆಟ್ಟಿಗೆ ಕರೆಕ್ಟಾಗಿದೆಯಲ್ಲ, ಅವ್ರ ಮನೆ ಹತ್ರದಿಂದ ಕಾರ್ ಹೋಗ್ಬಿಡ್ಬೇಕು ಅವ್ರ ಜಮೀನ್ ಹತ್ರಗೆ. ಆ ಉದ್ದೇಶದಿಂದ ಕಾರ್ ಹೋಗಿದೆ, ನೀಟಾಗಿರ್ಬೇಕು ಅವ್ರಿಗೆ. ಅದು ಬರೋಕ್ಕಾಗಲ್ಲ, ನಾವು ಹಿಂಗೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಹೋಗ್ತಾರೆ ಹೋಗಲಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೆಳಗಡೆ ಆದರೂ ಮಾಡ್ಕೊಳ್ಳಿ, ಅವ್ರದ್ದೇ ಜಮೀನು ಕೆಳಗಡೆ ನೋಡಿ ಎಷ್ಟು ಆಳ ತೆಗೆದ್ಬಿಟ್ಟವ್ರ. ನಾವು ಈ ಬಂಡೆಗಳು ಇವೆಲ್ಲ ಗುಟ್ಟೆಗಳು ಎಲ್ಲ ಇದ್ದಿದ್ದು ಕಡೆ ಎಲ್ಲ, ಇದೆಲ್ಲ ಗೆಟ್ಟೆ ಇದೆಲ್ಲ. ಇದು ನೋಡಿ ಅಲ್ಲಿ ಇದಾಕವ್ರು ನೋಡಿ, ಅಲ್ಲಿವರೆಗೂ ಗೆಟ್ಟೆ, ಇದು ಗೆಟ್ಟೆ. ಮೇಲೆ ನೀವು ನಿಂತ್ಕೊಂಡಿರೋದು ಇದೆಲ್ಲ ಗೆಟ್ಟೆ, ಅಲ್ಲಿವರೆಗೂ ಗೆಟ್ಟೆ ಇದು. ಮೇಲೆ ಎಲ್ಲ ಬಂಡೆಗಳಿದೆ, ಕೆಳಗಡೆ ಮುರಳಿದೆ. ಕಿತ್ತಾಕ್ಬಿಟ್ಟವ್ರೆ, ಹಾಕ್ಕೊಂಡ್ಬಿಟ್ಟವ್ರೆ. ಇವ್ರು ಬಂಡೆಗಳೆಲ್ಲ ಎತ್ಕೊಂಡು ಬಂದು ಗೆನಿಮೆಗೆ ಹಾಕಿದ್ದಾರೆ. ಏನೋ ಅಲ್ಲೇ ಇದು ಇಷ್ಟು ನೋಡು, ಗೆನಿಮೆ ಬಂಡೆಗಳು ಎಷ್ಟಿದೆಯೋ ಅಷ್ಟೇಟ್ಗಿದ್ದಿದ್ದು ನೋಡಿ, ಎಷ್ಟು 5-10 ಅಡಿ ಕೆರೆದ್ಬಿಟ್ಟವ್ರೆ ಕೆಳಗಡೆಗೆ. ಇನ್ನು ನಾಲ ಬರ್ತದೆ ಅಂದರೆ ಬರ್ದಿರ ಇರ್ತದೆ, ಇನ್ನು ಹತ್ತದೆ ಇವಾಗ. ನೀನು ಕರೀದಿರ ಇದ್ದರೆ, ಮುರಳು ತೆಗೀದಿರ ಇದ್ದರೆ ಹಂಗೆ ಇರ್ತಾಯಿತ್ತು. ನಾವು ಹೇಳಿದ್ವಿ ಹಿಂಗೆ ಸ್ಟೇಟಾಗಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು. ಇವಾಗ ಏನಿಲ್ಲ ನೋಡಿ, ಹೆಂಗೆ ಬಂದಿದ್ದೋ ದಾರಿ ಹಂಗೆ ಸ್ಟೇಟ್. ನಮ್ಮ ಜಮೀನು ನೋಡಿ ತೋರಿಸಿ ಆ ಕಡೆ ಹಿಂಗೆ ನೋಡಿ, ಮಾವಿನ ತೋಪಿದು, ಮಾವಿನ ತೋಪು ಸ್ಟೇಟಿಗೆ ಬಿಡ್ತೀವಿ ಡೈರೆಕ್ಟು, ಎಲ್ರಿಗೂ ಹೋಗಲಿ, ಅದು ಮೇಲಕ್ಕೆ ಹೋಗಲಿ, ನಮ್ಮದೇ ಜಾಸ್ತಿ ಹೋಗೋದು ಜಮೀನು, ಆದರೂ ಪರವಾಗಿಲ್ಲ ಮಾಡ್ತೀವಿ ಅಂತ ಹೇಳಿದ್ವಿ. ಹಿಂಗೆ ಬೇಡ ಅಂತಾರೆ ಅವರು, ಹಿಂಗೆ ಬೇಡ, ಹಿಂಗೆ ಮೇಲೇ ಇದ್ರ ಮೇಲೇ ಹೋಗಬೇಕು ಅಂತಾರೆ. ಇದ್ರ ಮೇಲೆ ಬರೋಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ ಇಲ್ಲಿ ತಿರ್ಕೊಳ್ಳೋಕ್ಕೆ. ಹಿಂಗೆ ಬಂದಿದ್ದು ಹಿಂಗೆ ತಿರ್ಕೋಬೇಕಂದ್ರೆ ಆಗಲ್ಲ. ಬಂಡಿ ಬಂದು ಫಾಸ್ಟಾಗಿ ಹಿಂಗೆ ಹತ್ತಕ್ಕೆ, ಸ್ಟೇಟ್ ಹತ್ತಕ್ಕೆ ತುಂಬ ಪ್ರಾಬ್ಲಮ್ ಆಗ್ತದೆ. ಇನ್ನು ಬಂದು ತಿರ್ಕೊಂಡು ಮತ್ತೆ ಅಲ್ಲೊಂದು ಸರಿ ತಿರ್ಕೊಳ್ಳೋದಂದ್ರೆ ಆಗಲ್ಲ. ಅಂದರೆ ಕೆಳಗಡೆ ಬಂದು ಹಂಗೆ ತಿರ್ಕೊಳ್ಬೇಕಾದ್ರೆ ಒಂದತ್ರ ಮಾತ್ರ ಇದು ಆಗಿಬಿಡ್ತದೆ, ಬೇಕಾದರೆ ಕೆಳಗಡೆ ಆರಾಮಾಗಿ ಹೋಗ್ಬೋದು ತೆಗೆದುಬಿಟ್ರೆ. ನಾವು ಆ ಥರ ಹೇಳಿದ್ರೆ ಅವ್ರು ಬೇಡ, ಅವ್ರು ಹೇಳಿದ್ದೇ ಕೇಳಬೇಕು, ಅವ್ರು ಹೇಳಿದ್ದೇ ಕೇಳಬೇಕು, ಯಾವುದು ಬೇಡ ಅವ್ರಿಗೆ. ಸ್ಟೇಟ್ ಬಿಟ್ಟರೆ ಏನಾಗ್ತದೆ ಇವಾಗ ರೀ ನೋಡಿ, ಬೇಕಾದರೆ ಯಾವುದಾದ್ರು ಸ್ಟೇಟ್ ಬಿಟ್ಟು ಏನಾದರೂ ಪ್ರಾಬ್ಲಮ್ಮಾ? ಏನ ಸ್ಟೇಟ್ ಇಷ್ಟು ಏಮನ ಪ್ರಾಬ್ಲಮ್ಮಾ?
ಪ್ರಾಬ್ಲಮ್ ಏನ್ ಕಾಣಿಸ್ತಾ ಇಲ್ಲಪ್ಪ, ನನಗೇನ್ ಕಾಣಿಸ್ತಾ ಇಲ್ಲ.
ಹಾಂ, ಸ್ಟೇಟ್ ಬಿಟ್ಟರೆ ಏನ ನಿಮ್ಗೇನಾದರೂ ಪ್ರಾಬ್ಲಮ್ ಕಾಣಿಸ್ತಿದೆಯಲ್ಲ, ಏನಾದರೂ ಪ್ರಾಬ್ಲಮ್ ಇದೆ?
ಸ್ಟ್ರೈಟ್ ಆಗಿ ಹೋಗ್ಬೋದು.
ಸ್ಟೇಟಾಗಿ ಹೋದರೆ ಏನಾದರೂ ಪ್ರಾಬ್ಲಮ್, ಸರ್ವೆ ನಂಬರ್ ಅದು ನಮ್ಮದು, ಹಾಂ, ಸರ್ವೆ ನಂಬರು ಎಲ್ಲ ನಾವು ಸ್ಟ್ರೈಟಾಗಿ ಬಿಡ್ತಾ ಇದೀವಿ, ನಮ್ಮ ಇದರಲ್ಲೇ ಬಿಡ್ತಾ ಇದೀವಲ್ಲ, ಏನಾದರೂ ಪ್ರಾಬ್ಲಮ್ ಇದೆಯಾ?
ಓಡಾಡಕ್ಕೆಲ್ಲ. ಅಲ್ಲ, ಏನಕ್ಕೋಸ್ಕರ ಅವ್ರು ಹಿಂಗೆ ಬಿಡ್ಬೇಕು ಅಂತ ಇದ್ದಾರೆ? ಆ ಕಡೆ ಏನಾದ್ರು ಅವ್ರ ಜಮೀನ್ ಇದೆಯಾ?
ಅವ್ರ ಕೆಳಗಡೆ ಬೆಲೆ ಇದೆ, ಅದಕ್ಕೆ
ಅಲ್ಲ, ಇಲ್ಲಿ ಕೆಳಗಡೆ ಅವ್ರದ್ದು ಜಮೀನು ಹೊಟ್ಟೋಗ್ತದೆ.
ಜಮೀನು ಹೋಗುತ್ತೆ.
ಹಾಂ, ಹಿಂಗೆ ತಿರ್ಕೊಂಡು ಹಿಂಗೆ ಹೊಟ್ಟೋಗ್ಬಿಟ್ರೆ ಅಲ್ಲಿ ಜಮೀನಿದೆ, ಇದು ಬಿಟ್ಟರೆ ಅವ್ರ ಜಮೀನಿದೆ.
ಆಯ್ತಪ್ಪ, ಹಿಂಗೋದ್ರೂ ಅವ್ರ ಜಮೀನ್ ಹತ್ರ ಹೋಗೋದೆ, ಹಿಂಗೋದ್ರೂ
ಅಲ್ಲ, ಮೇಲೇನೆ ಈ ಕಡೆ ಹೋದ್ರೆ ನೀವು ಮೇಲೇನೆ ಬಿಡ್ತೀರಾ?
ಹಾಂ,
ಅವ್ರ ಜಮೀನ್ ಹತ್ರ ಹೋಗೋದೆ.
ಈ ಕಡೆ ಹೋದ್ರೆ ಮೇಲೇನೆ ಬಿಡ್ತೀರಾ ನೀವು?
ಮಾಡೋಣ.
ಇಲ್ಲಿ ಮೇಲೆ ಬಿಡೋಕ್ಕಾಗಲ್ಲ, ಹಿಂಗೆ ತಿರ್ಕೊಂಡು ಹೋಗ್ಬೇಕಂದ್ರೆ ಮತ್ತೆ ನಾವು ಅಲ್ಲಿ ಹಂಗೆ ವಿ ಶೇಪಲ್ಲಿ ನಾವು ಬಿಡಬೇಕಲ್ಲ,
ಅಂದ್ರೆ ಈ ದಾರಿ ಮಾಡಿದ್ರೆ ನೀವೇ ಹೇಳ್ತಾ ಇರೋದು ಕೆಳಗಡೆ ಮಾಡಿ ಅಂತನಾ?
ಕೆಳಗಡೆ ಮಾಡಬೇಕು ಅಂತ ಹೇಳ್ತಿರೋದು.
ಓಹೋ.
ನಾವು ಮತ್ತೆ ಹಂಗೆ ಸ್ಟೇಟ್ ಬಿಡ್ತೀವಿ ಅಂತ ಹೇಳ್ತಿರೋದು.
ನಾವು ಸೈಡಲ್ಲಿ ಬಿಡ್ತಾ ಇದೀವಿ, ಆ ಕಡೆ ನಮ್ದೆ.
ಹಾಂ, ಆ ಸ್ಟೇಟ್ ಬಿಡ್ತೀವಿ ಸ್ಟೇಟಾಗೆ, ಇಲ್ಲಾಂದರೆ ಸ್ಟೇಟ್ ಹಿಂಗೆ ಬಿಟ್ಬಿಡ್ತೀವಲ್ಲ ನಾವು, ಡೈರೆಕ್ಟ್ ಬಿಟ್ಬಿಡ್ತೀವಿ. ಅವ್ರು ಮತ್ತೆ ಆ ಕಡೆ ಅವ್ರ ಜಮೀನಿದೆ, ಅದು ಹೊಟ್ಟೋಗ್ಬಿಡ್ತದೆ ಅಂತ ಎಷ್ಟು ಉದ್ದೇಶ ಇದೆ ನೋಡಿ ಅವ್ರದ್ದು. ದೊಡ್ಡವರೆಲ್ಲ ಹೇಳ್ತಾರೆ ನಮ್ಮ ಮಾತು ಕೇಳಲ್ಲ, ನಾವು ಹಿಂಗೆ ಮಾಡಿ ಮಾಡಿ ಅಂತ ಹೇಳಿದ್ರು. ಏನು ಈ ಥರನೇ ಹೇಳೋದಾ? ಇಲ್ಲಿ ಬಿಡಿ ಅಂತ ಹೇಳೋದಾ? ದಾರಿ ಈ ಕಡೆ ತೋರಿಸಿ ಸ್ವಾಮಿ, ಇಲ್ಲಿ ಹಿಂಗೆ ಬಿಡಿ ಅಂತ ಹೇಳೋದಾ ದೊಡ್ಡವರ? ಈ ಥರನೇ ಹೇಳೋದಾ? ಅಷ್ಟು ನೋಡಿ, ಸ್ಟೇಟ್ ಬಂದರೆ ಯಾರಿಗಾದ್ರೂ ಪ್ರಾಬ್ಲಮ್ ಇದೆಯಾ? ನೀವು ಹೇಳಿ, ನೀವೇ ಕಾಣಿಸ್ತಿದೆಯಲ್ಲ, ನಿಮ್ಗೆ ಸ್ಟೇಟ್ ಬಿಟ್ಟು ಏನಾದರೂ ಪ್ರಾಬ್ಲಮ್ ಇದೆಯಾ ದಾರಿಗೆ? ಏನಾದರೂ ಇದೆಯಾ ಏನಾದರೂ ಪ್ರಾಬ್ಲಮ್ಮ? ಹಾಂ, ದೊಡ್ಡವ್ರು ಬಂದವ್ರು ಕೇಳ್ಬೋದಲ್ಲ. ಇದಕ್ಕೆ ಏನೇನೋ ಹೇಳ್ತಾನೆ, ಏನೋ ನಾವು ಅದು ಮಾಡ್ತೀವಿ, ಬೇರೆ ಹೋದ್ರೆ ಲೇಡೀಸ್ನ ಕಳಿಸ್ಬಿಡ್ತಾರೆ, ಹೊಡೆದ್ಬಿಡ್ತಾರೆ ಅಂತ ಭಯ. ಕೇಸ್ಗಳು ಹಾಕಿರೋದೇ ನಾವೇ. ಏನೋ ಗಲಾಟೆಗೆ ಬಂದು ಬರೋದು, ಎಸ್ ಐ ಬಂದಿದ್ದರು, PSI ಸಾಹೇಬರು, ಏನೋ ಇವರು ಪ್ರದೀಪ್ ಸಿಂಗ್ ಸರ್ ಅಂತ ಹೇಳ್ಬಿಟ್ಟು, ಅವ್ರು ಇವನ ಮೇಲೆ ಹೋಗ್ಬಿಟ್ಟು ಅವ್ರ ಮುಂದ್ಗಡೆನೆ ಅವ್ರ ಅಣ್ಣ ಕೆಟ್ಟ ಮಾತುಗಳನ್ನ ಬೈಕೊಂಡು ಕಾಲರ್ ಇಟ್ಕೊಂಡ. ಏನೋ SI ಸಾಹೇಬ್ರ ಮುಂದ್ಗಡೆನೆ ಎಷ್ಟು ಜನ ಇದ್ದಾರೆ, 50 ಜನ ಇದ್ದಾರೆ ಅಲ್ಲಿ, ವೇಣುಗೋಪಾಲ್ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಕೊಂಡ.
ವೇಣುಗೋಪಾಲ್ ಅಂತ
ಆವಾಗ ಕೂಡ ಏನು ಮಾತಾಡಿಲ್ಲ. ಮತ್ತು ಅಲ್ಲಿಂದ ಆಗೋದ್ಮೇಲೆ ಊರಿಗೆ ಹೋಗ್ತಾ ಇದ್ರೆ, ನಮ್ಮ ಹೆಂಗಸರು ಹೋಗ್ತಾ ಇದ್ರೆ ಅವ್ರ ಹಿಂದ್ಗಡೆ ಏನಂದರೆ ಅದು ಕೆಟ್ಟ ಮಾತುಗಳೆಲ್ಲ ಬೈಕೊಂಡು ಹೋಗಿದ್ದಾನೆ. ಆದ್ದರಿಂದ ನಾವು ಅವತ್ತು ಕೇಸ್ ಕೊಟ್ಟಿದ್ದು ಉದ್ದೇಶ. ಪಕ್ಕದಲ್ಲಿ ಕೇಳ್ದವರು ಇದ್ದಾರೆ, ಕೇಳ್ದವ್ರನ್ನ ಕೇಳ್ಕೊಂಡೆ ನಾವು ಹೌದಪ್ಪ ಅವನು ಈ ಥರ ಮಾತಾಡಿ, ನೀವು ಕೊಡಿ ನಾವು ಮಾತಾಡ್ತೀವಿ, ನಾವು ಬೇಕಾದ್ರೆ ಸಾಕ್ಷಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಆ ಉದ್ದೇಶದಿಂದನೇ ನಾವು ಕೊಟ್ಟಿದ್ದು. ಅದೊಂದು 3 ತಿಂಗಳು ನಡೀತು. ಆವಾಗ ಏನು ಮಾಡಿದ್ರೆ ಅಂದರೆ ಅಲ್ಲಿ ಬಂದುಬಿಟ್ಟು ಪೊಲೀಸ್ ಸ್ಟೇಷನಾಗ ಬಂದುಬಿಟ್ಟು ನಮ್ಮ ತಪ್ಪಾಯ್ತು ಅಂದರೆ ಮಾಡಲ್ಲ, ನಾವು ಆಲ್ರೆಡಿ ದಾರಿ ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಒಪ್ಕೊಂಡು ಅವ್ರು ಬಂದಿದ್ದು. ಹಿಂಬರಹ ಬರ್ಕೊಟ್ಟವ್ರೆ, ನೀವು ದಾರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ವಾಪಸ್ ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಅವ್ರ ಕಡೆ ತಿರ್ಸ್ಕೊಂಡು ಮಾತಾಡ್ತಾರೆ. ಅದು ಕೊಟ್ಟಿರೋ ಅರ್ಜಿ ಕೊಟ್ಟಿರೋದು ನಾವು ಕೊಟ್ಟಿದ್ದೆ ನೋಡಿ ಅಟ್ರಾಸಿಟಿ ಕೇಸ್. ಏನಕ್ಕೆ ಕೊಡ್ತಾರೆ? ನೀನು ಮಾತಾಡಿಲ್ಲ ಅಂದರೆ ಏನಕ್ಕೆ ಕೊಡ್ತಾರೆ ಸ್ವಾಮಿ ಅಟ್ರಾಸಿಟಿ ಕೇಸು? ಮಾತಾಡ್ದೇ ತಾನೇ ಕೊಡೋದು ಯಾರಾದರೂ? ಸುಮ್ಮನೆ ಕೊಟ್ಬಿಡ್ತಾರಾ? 30 ವರ್ಷಗಳು ಹುಣ್ಸಿನ ಮರ ಕಟ್ ಮಾಡಿಬಿಟ್ಟೆ, ದಾರಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಉಲ್ಟಾ ತೆಗೆದ್ಬಿಟ್ಟೆ ನೀನು. ಏನಕ್ಕೆ ಇದು ಮಾಡಿಬಿಟ್ಟೆ ನೀನು? ಸುಮ್ಮನೆ ಮಾಡಿಬಿಡ್ತಾರಾ? ಕೇಸ್ ಸುಮ್ಮನೆ ಆಗಿಬಿಡ್ತಾರ ನಿಮ್ಮ ಮೇಲೆ? ದಾರಿ ಕೊಟ್ಟಿಲ್ಲ. 3 ವರ್ಷಗಳಿಂದ ದಾರಿ ಕಾಡಿಸ್ದ ಅಲ್ಲಿ 100 ಮೀಟ್ರ್ ಕೊಡೋದಕ್ಕೆ. ಅದು ಲಾಸ್ಟ್ಗೆ ಆದಮೇಲೆ 2.5 ಕಿಲೋಮೀಟ್ರ್ ದಾರಿ ಮಾಡಿಸ್ಕೊಂಡು ಅಲ್ಲಿ ಅವ್ರೇನು ಕೊಟ್ಟಿಲ್ಲ, ಒಂದರಿ ಒಂದು ಅಡಿ ಅಷ್ಟೇ ಕೊಟ್ಟಿರೋದು ಅವರು. ಪಕ್ಕದಲ್ಲಿರೋರು ಕೊಟ್ಟಿರೋ ಕಿಟ್ಟಪ್ಪ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟಿರೋದೇ ಪಾಪ ಜಮೀನು. ಅವತ್ತು ಗೆನಿಮೆ ಹಾಕೊಂಡ್ಬಿಟ್ಟವನೆ, ಮತ್ತೆ ಗೆನಿಮೆ ಕೆರೆಸ್ಬಿಟ್ಟು ಮತ್ತೆ ಗೆನಿಮೆ ಹಾಕ್ಸ್ಕೊಂಡ್ಬಿಟ್ಟವನೆ. ದಾರಿ ಏನು ಕೊಟ್ಟಿಲ್ಲ. 1000ಕ್ಕೆ ಅಡಿ ಅಂತಾನೆ, 1500 ಅಡಿ ಅಂತಾನೆ. ನಾವು ಅದಕ್ಕಿಂತ ಡಬಲ್ ತ್ರಿಬಲ್ ಕೊಟ್ಟಿದ್ದೀವಿ. ಎಲ್ಲ ಕಡೆನೂ ನಮ್ಮದೇ ಹೋಗಿರೋದು. ಒಂದೇ ಒಂದು ಸ್ವಲ್ಪ ಕೊಡೋದಕ್ಕೆ ಎಷ್ಟೆಷ್ಟು ಹತ್ರ ದಾರಿ ಬತ್ತು ಕೇಳ್ತೇನೋ, ಮತ್ತೆ ಪಕ್ಕದಲ್ಲಿರೋ ನೆಕ್ಸ್ತಾನೆ ನಿಮ್ಗೆ ಅಲ್ಲಿದೆ ಅಲ್ಲ, ನೀವು ಕೇಳಿ ನೀವು ಕೇಳಿ ಅಂತ ಎಲ್ಲರನ್ನೂ ಕರ್ಕೊಂಡು ಬರೋದು. ನಿಮ್ಮ ದಾರಿನೇ ನೀನು ಇದು ಮಾಡ್ಕೊಂಡಿಲ್ಲ ಅಂದರೆ ಪಕ್ಕದವ್ರನ್ನೆಲ್ಲ ಕರ್ಕೊಂಡು ಬರೋದು, ಏನೇನೋ ಹೇಳ್ಸೋದು.
ಧ್ವಂಸ ಮಾಡಿದೆ. ಮತ್ತೆ ನಮ್ಮ
ನೋಡಿ, ಇದು ಕಲ್ಲುಗಳು ಹಾಕ್ಬಿಟ್ಟಿರ ಅಂತೆಲ್ಲ ನೋಡಿ, ಅಲ್ಲಿ ಅಲ್ಲಿ ಈ ಥರ ನೋಡಿ, ಬನ್ನಿ ತೋರಿಸ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಈ ಕಡೆ ಇರೋ ಗುಟ್ಟೆಗಳೆಲ್ಲ ಎತ್ಕೊಂಡ್ಬಿಟ್ಟು ಗೆನ್ವೆ ಮಾಡ್ಕೊಂಡಿದ್ದಾರೆ ಅಷ್ಟೇ. ಹಾಂ, ಕೋಟೆ ಕಟ್ಬಿಟ್ಟಿದ್ದಾನೆ ಅಂತ ಹೇಳ್ತಾರೆ, ಕೋಟೆ ಥರ ಕಟ್ಬಿಟ್ಟಿದ್ದಾರೆ ಅಂತಾರೆ. ಇದು ಅವ್ರ ಅಪ್ಪ ಮಾಡಿಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಏನೋ ಈಗ ಮುರಳಿದೆ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಕಿತ್ತಾಕ್ಬಿಟ್ಟವ್ರೆ. ಬೇಜಾನ್ ಎಷ್ಟು ಅಡಿ ಕಿತ್ತಿದಾರೋ ಕೂಡ ಅದು ಹೇಳಕ್ಕೆ ಆಗಲ್ಲ ನೋಡಿ. ಈ ಥರ ಕಾಣಿಸ್ತಿದೆಲ್ಲ ಈ ಕಡೆ ತೋರಿಸಿ ಒಂದ್ಸಲ, ಕಾಣ್ತಿದೆ ಇದೆಲ್ಲ ನೋಡಿ, ಎಷ್ಟು ಕಿತ್ತಾಕ್ಬಿಟ್ಟಿದ್ದಾರೆ ಅಂದರೆ ನೋಡಿ, ಅದು ಊಹೆ ಕೂಡ ಎಷ್ಟು ಅಷ್ಟೇ ಏನೋ ಅಷ್ಟೇ ಇದ್ದಿದ್ದನ್ನು ಎಷ್ಟು ಕಿತ್ತಿದಾರೋ ನೋಡಿ. ಏನೋ ಮುರಳಿದೆ ಅಂತ ಹೇಳ್ಬಿಟ್ಟು ಎಷ್ಟು ಕಿತ್ತಿದಾರೋ, JCBಗಳು ಇಟ್ಕೊಂಡು ಮುರಳು ಸಾಗಿಸಿರೋದು ಎಲ್ಲ ವಿಡಿಯೋ ಇದೆ ನನ್ನ ಹತ್ರ. JCB ಇಟ್ಕೊಂಡು ವಿಡಿಯೋ ಇದು ಮಾಡಿರೋದು
ಬೆಟ್ಟ ಗುಡ್ಡಗಳೆಲ್ಲ ಧ್ವಂಸ ಮಾಡಿದ್ರು.
ಎಲ್ಲ ಇದು ಮಾಡಿರೋದು ನೋಡಿ ಯಾವ ರೀತಿ ಇದಿದೆಯೋ ನಮ್ಮ ಹತ್ರ ವಿಡಿಯೋ ಸಮೇತ ನಾನು ಮಾಡ್ಕೊಂಡಿದ್ದೀನಿ. 4 JCBಗಳು ಒಂದೇ ದಿನ, 8 ಟ್ಯಾಕ್ಟ್ರುಗಳು ಹಿಂಗೆ ಓಡಿಸಿದ್ದು. ಅದೆಲ್ಲ ಅದು ಹೆಂಗೋಯ್ತೋ ಗೊತ್ತಿಲ್ಲ, ಮೊರಲೆಲ್ಲ ಅದು ಹೆಂಗೋಯ್ತೋ ಹಿಂಗೆ ಓಡಿಸಿದ್ರು. ಒಂದು ಕೂಡ ನೋಡಿ ಎಷ್ಟು ಇದು ಮಾಡ್ಕೊಂಡವ್ರೆ. ನಮ್ಗೆ ಹೇಳ್ತಾರೆ ಕೋಟೆ ಕಟ್ಬಿಟ್ಟಿದ್ದಾರೆ ಅಂತ. ಇರೋ ಬಂಡೆಗಳು ಗೆನಿಮೆಗೆ ಹಾಕಿದ್ದಾರೆ. ನೀನೇನು ಮಾಡಿದೀಯಾ? ಎಷ್ಟು ಗೆಲ್ದಿದೆ ನೋಡು. ಈ ಥರ ಎಲ್ಲ ಹೇಳ್ಬೋದಾ ನೀನು? ನೀನು ಮಾಡಿರೋದು ಕೆಲಸ ನೋಡು, ಈ ಥರ ನೀನು ಮಾಡಿರೋ ಅನ್ಯಾಯ ಕೆಲಸ. ನೀನು ಏನಂದರೆ ಅದೆಲ್ಲ ಕೋಟೆ ಕಟ್ಬಿಟ್ಟಿದ್ದಾನೆ ದಾರಿ ಅಂತ ಹೇಳ್ಬಿಟ್ಟು, ಏನು ಮೀಡಿಯಾ ಇದು ವಿಡಿಯೋ ಇದೆ ಅಂತ ಹೇಳ್ಬಿಟ್ಟು ಮಾತಾಡೋಕ್ಕೆ ಏನೋ ಬರ್ತದೆ ಅಂತ ಹೇಳ್ಬಿಟ್ಟು ಏನಂದರೆ ಅದು ಮಾತಾಡೋದು.